ಮಹಾರಾಷ್ಟ್ರ ಬಾರ್ಡರ್ನಲ್ಲಿ ಬೆಲ್ಗಾಮ್ ಹತ್ರ ಹೇಳ್ಬೇಕು. You first better send it in writing only.
Sir, Belagavi ಜಿಲ್ಲೆದವರು ಅದೇ ರೂಟ್ ಬರ್ಬೇಕಾಗಿತ್ತು. ಅವ್ರಿಗೂ ನಾವು DC madam ಅವ್ರು ಮಾತಾಡ್ತಾರೆ ಸರ್. ಅವ್ರು ಏನು ಸರ್ವಿಸ್ ರೋಡ್ ಮಾಡ್ತಾರೋ, NH ಮಾಡ್ತಾರೋ, ಇನ್ ಕೇಸ್ ಅವ್ರು ಮಾಡಿದ್ರೆ ಅಲ್ಲೇ ಬಂದ್ ಮಾಡಿ ತಾವು ಹೇಳಿದ ಪ್ರಕಾರ ಸ್ಟಾರ್ಟಿಂಗೇ ಬಂದಾಗ.
ರೀ, ಹೆಂಗ್ not come inside for at least good 2-3 hours. If there's a possibility, if you can make a request, ನಾನು ಮಾತನಾಡ್ತೇನೆ. ನಮ್ಮ ಯಾರು ಇಲ್ಲಿ ಯಾರು ಐಜಿ ಇದ್ದಾರೆ? Who is in charge now here? ನಮ್ಮ ಇದಕ್ಕೆ ಬೆಲ್ಗಾಮ್ ಐಜಿ ಯಾರು ಕೊಡಿ.
ಸರ್, ಇದನ್ನು ನಾವು ಸರ್ ಫೈನಲೈಸ್ ಮಾಡಿದ್ಮೇಲೆ ಮಾತಾಡೋಣ ಸರ್. ಊರಿಂದಲೇ ಕರ್ಕೊಂಡು ಬರೋದಾ ಇಲ್ಲ ಮಾಡೋದಾ?
I am requesting state government to cooperate for this video.
If it is required, we will see, sir.
You had to, ನನ್ನ ಮಾತು ಕೇಳಮ್ಮ, because you are talking only ನಿಮ್ದು ಒಂದಕ್ಕೆ 50,000 ಜನ ಹೇಳಕತ್ತೀರಿ ನೀವು, ನಿಮ್ದಷ್ಟೇ.
Yes, sir. ಹಾಂ.
ಮತ್ತೆ ಅಲ್ಲಿವರೆಗೆ ನೀವು 1 ಲಕ್ಷ ಜನ ಹಂಗೆ ಸುಮ್ಮನೆ ರೋಡಲ್ಲಿ ಅಷ್ಟು ಈಸಿಯಾಗಿ ನೀವು ಲೈನಾಗಿ ಬಂದು ಸಿಸ್ಟಮೆಟಿಕ್ ಆಗಿ ಹೋಗಲ್ಲ. ಆಮೇಲೆ nobody is control anybody, and every school kid be on the road, I'm telling you. ಆಮೇಲೆ.